ಪತಯೇ ನಮಃ. ಬದಿಯಡ್ಕ ಶ್ರೀ ಭಾರತಿ ವಿದ್ಯಾಪೀಠದ ವಿದ್ಯಾರ್ಥಿಗಳು ಅಧ್ಯಾಪಕರ ಜೊತೆ ಸೇರಿ ಮಧೂರಿನ ಮಹಾಗಣಪತಿಗೆ ಮೂಡಪ್ಪ ಸೇವೆ Brahmakalashotsava ದ ಶುಭ ಅವಸರದಲ್ಲಿ ಇದೀಗ ಮಹಾಗಣಪತಿ ಅನುಗ್ರಹಕ್ಕೆ ಬೇಕಾಗಿ ಎಲ್ಲರೂ ಜೊತೆ ಸೇರಿ ಬಂದಿದ್ದೇವೆ. ಬಹಳ ಉತ್ಸಾಹದಿಂದ ಇದ್ದಾರೆ ಮಕ್ಕಳೆಲ್ಲರೂ, ಬಹಳ ಸಂತೋಷ ಪಟ್ಟಿದ್ದಾರೆ. ಮಧೂರು ಕ್ಷೇತ್ರಕ್ಕೆ ಬದಿಯಡ್ಕ ವಿದ್ಯಾಪೀಠ ಶಾಲೆಯ ಎಲ್ಲರ ಪರವಾಗಿ ಕೂಡ ನಾವು ಒಂದು ನಮ್ಮ ಕೈಲಾದ ಒಂದು ತರಕಾರಿಗಳನ್ನ ಸಮರ್ಪಿಸಿ ಮಹಾಗಣಪತಿಯ ಅನುಗ್ರಹವನ್ನ ಬೇಡ್ತಾ ಇದ್ದೇವೆ. ಮಧೂರು ಶ್ರೀ ಮಹಾಗಣಪತಿ ದೇವರಿಗೆ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ. ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಇಲ್ಲಿ ಬನ್ನಿ, ಹೇಗೆ ಆಗ್ಬೋದು, ಮೇಲೆ ನಿಂತು ಆಗ್ಬೋದು, ಬನ್ನಿ ಮುಂದೆ ಬನ್ನಿ, ಖಾಲಿ ಇರುವಲ್ಲಿ ನಿಂತ್ಕೊಳ್ಳಿ, ಮುಂದೆ ಬನ್ನಿ, ಹೇಳಿ ಹೇಳಿ, ಎಲ್ಲರೂ ಸೇರಿದ್ರ? ಈ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಇನ್ನೊಮ್ಮೆ ಎಲ್ಲರೂ ಸೇರಿ ಗೋವಿಂದ ಅನ್ನಿ ಗೋವಿಂದ. ಮಗದೊಮ್ಮೆ ಗೋವಿಂದ ಅನ್ನಿ ಗೋವಿಂದ. ಬಹಳ ಸುಪ್ರಸಿದ್ಧವಾದ ಮಧೂರು ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ನಾವಿದ್ದೇವೆ ಮಕ್ಕಳೇ. ನಮ್ಮ ಮುಂಭಾಗದಲ್ಲಿ ಬಹಳ ಶಕ್ತಿಯುತವಾದಂತಹ ಎಲ್ಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡುವ ನಿತ್ಯ ಬೆಳೀತಾ ಇರುವಂತಹ ಮಹಾಗಣಪತಿ ಮೂರ್ತಿಯ ಮುಂಭಾಗದಲ್ಲಿ ನಾವು ಸೇರಿದ್ದೇವೆ. ಬದಿಯಡ್ಕ ಶ್ರೀ ಭಾರತಿ ವಿದ್ಯಾಪೀಠದ ನಾವೆಲ್ಲರ ಜೊತೆ ಸೇರಿಕೊಂಡು ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಒಂದು ಎರಡು ತಿಂಗಳ ಮೊದಲೇ ಕೆಲಸಗಳು ಪ್ರಾರಂಭ ಆಗಿದೆ. ಒಂದು ವರ್ಷದ ಮೊದಲೇ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಅತ್ಯಂತ ಯಶಸ್ವಿಯಾಗಿ ಇನ್ನು ಒಂದು ವಾರಗಳ ಕಾಲ ಈ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಹಾಗೆಯೇ ಮೂಡಪ್ಪ ಸೇವೆ ಜರುಗುವುದಕ್ಕಿದೆ. ಮೂಡಪ್ಪ ಸೇವೆ ಅಂತ ಹೇಳಿದ್ರೆ ಬಹಳ ವಿಶೇಷವಾದದ್ದು. ಮಧೂರಿನಲ್ಲಿ ದೇವರಿಗೆ ಅತ್ಯಂತ ಪ್ರಿಯವಾದದ್ದು ಅಪ್ಪ. ಏನ್ ಹೇಳಿ, ನಮಿಗೂ ಏನಾದ್ರೂ ಬೇಕಿದ್ರೆ ನಾವು ಕೇಳೋದು ಅಪ್ಪನಲ್ಲಿಯೇ. ಅಪ್ಪ ಅದು ಬೇಕು, ಅಪ್ಪ ಇದು ಬೇಕು ಅಂತ ಅಲ್ವಾ? ಹಾಗಾಗಿ ಅಪ್ಪ ಹೇಳ್ತಾನೆ ತಂದೆ ಅಂತ, ತಂದೆ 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 ಅಂತ ಹೇಳಿ. ಹಾಗೆ ಈ ಅಪ್ಪ ಸೇವೆ ಬಹಳ ಪ್ರಧಾನ ಇಲ್ಲಿ. ಮೂಡಪ್ಪ ಸೇವೆ ಅಂತ ಹೇಳಿದ್ರೆ ಮಹಾಗಣಪತಿಗೆ ಪೂರ್ತಿಯಾಗಿ ಅಪ್ಪದ ನೈವೇದ್ಯವನ್ನ ಸಮರ್ಪಣೆ ಮಾಡುವುದು. ಪೂರ್ತಿ ಸುತ್ತಲೂ ಎಲ್ಲ ಕಡೆಯಿಂದಲೂ ಎಲ್ಲರೂ ಸೇರಿಕೊಂಡು, ಋತ್ವಿಜರು ಸೇರಿಕೊಂಡು ಅಪ್ಪವನ್ನು ಸಮರ್ಪಣೆ ಮಾಡಿ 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 ಪೂರ್ತಿ ಮಹಾಗಣಪತಿ ಅಪ್ಪದ ಒಳಗಡೆ ಹೋಗುದು, ಪೂರ್ತಿ ಸುತ್ತಲೂ ಕವರ್ ಆಗ್ತದೆ. ಹಾಗಿರುವಂತಹ ಬಹಳ ಪವಿತ್ರವಾದಂತಹ ಒಂದು ಮೂಡಪ್ಪ ಸೇವೆ ನಾಡಿದ್ದು ಜರುಗುವುದಕ್ಕಿದೆ. ನಿಮಗೆಲ್ಲರಿಗೂ ಕೂಡ ಪರೀಕ್ಷೆ ಇವತ್ತಿಗೆ ಮುಗಿಯಿತು, ಹೌದು ತಾನೆ?
ನಾಳೆ ಒಂದು ಪರೀಕ್ಷೆ ಇದೆ. ಅದಾದ ಮೇಲೆ ನಿಮಗೆ ದೊಡ್ಡ ರಜೆ ಸಿಗ್ತದೆ. ಮನೆಯಲ್ಲಿ ಹೋಗಿ ಹೇಳಿ, ಎಲ್ಲರ ಜೊತೆಯಲ್ಲಿ ಕೂಡ ಕನಿಷ್ಠ ಒಂದು ದಿವಸ ಆದ್ರೂ ಮಧೂರು ಕ್ಷೇತ್ರಕ್ಕೆ ಬನ್ನಿ. ಈ ಮೂಡಪ್ಪ ಸೇವೆ, ಈ ಎಲ್ಲ ಧಾರ್ಮಿಕ ವೈದಿಕ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕತೆಯಲ್ಲಿ ಹೇಗೆ ಬರೀಬೇಕು, ನಾವು ಏನೆಲ್ಲ ನೋಡಬೇಕು, ಹೇಗೆಲ್ಲ ಗಮನಿಸಬೇಕು, ಏನೆಲ್ಲ ಅಭಿವೃದ್ಧಿ ಮಾಡಬಹುದು, ಎಷ್ಟು ಕೆತ್ತನೆಗಳಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಕಂಬಗಳಿದೆ ನೋಡಿ, ಎಲ್ಲ ಸುತ್ತಲೂ ಸಹ, ಹೌದು ತಾನೆ? ದೊಡ್ಡದಾಗಿ ವಿಶಾಲವಾಗಿ ಮಧೂರು ಬೆಳೆದು ನಿಂತಿದೆ, ಹೌದು ತಾನೆ? ಹಾಗಾಗಿ ಇದನ್ನೆಲ್ಲ ಕಣ್ತುಂಬಿಕೊಳ್ಳಿ. ಆ ಮಹಾಗಣಪತಿ ದೇವರು, ಆ ಶಿವದೇವರು ನಮ್ಮೆಲ್ಲರಿಗೂ ಕೂಡ ನಮ್ಮ ಇಷ್ಟಾರ್ಥವನ್ನು ಈಡೇರಿಸಲಿ ಎಂಬುದಾಗಿ ನಾವೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ವಕ್ರತುಂಡ ಮಹಾಕಾಯ ಹೇಳ್ತೀರ ಎಲ್ಲರ ಜೊತೆ ಸೇರಿ ಕೈ ಮುಗ್ದು ಎಲ್ಲರೂ, ಎಲ್ಲ ಚಿಕ್ಕ ಮಕ್ಕಳು ಕೂಡ ಸೇರ್ಬೇಕು. ವಕ್ರತುಂಡ ಮಹಾಕಾಯ ಹೇಳ್ಬೇಕು. ಪ್ರಾರಂಭ ಮಾಡಿ. ಮಹಾಗಣಪತಿ ದೇವರಿಗೆ ನಮಸ್ಕಾರ. ಅಲ್ಲಿ ಹಿಂದುಗಡೆ ಹಿಂದುಗಡೆ ನಮಸ್ಕಾರ.
ಆಯ್ತಾ?
ಒಂದಾಗಲಿ ಇರಲಿ.
ಝೂಮ್ ಮಾಡಿ. ಆಯ್ತಾ? ಮಕ್ಕಳ ಮಧ್ಯದಲ್ಲಿ ನಾನು ಕೂತ್ಕೊಳ್ತೇನೆ. ನೋಡಿ ಒಮ್ಮೆ.
ನನಗೆ ನಿಮ್ಮನ್ನು ಕಾಣುದಿಲ್ಲ, ನಿಮಗೆ ನನ್ನನ್ನು ಕಾಣ್ತಾ ಉಂಟು. ಇಲ್ಲಿ ನೋಡಿ ಎಲ್ರು ರೆಡಿ.
ದೇವ ಕಾಯೋ ಎಲ್ಲರ ರಕ್ಷಿಪ ಗಣಪತಿ ಬಪ್ಪ. ಎಲ್ಲರೂ ಸೇರಿಸಿ ಸ್ವರ. ಮಧೂರು ಮಹಾಗಣಪತಿ ದೇವರಿಗೆ, ನಮ್ಮೆಲ್ಲರ ಡೊಳ್ಳು ಹೊಟ್ಟೆಯ ಗಣಪತಿ ದೇವರಿಗೆ, ಅಪ್ಪ ಪ್ರಸಾದವನ್ನು ಸ್ವೀಕರಿಸುವ ಗಣಪತಿ ದೇವರಿಗೆ, ವಿಘ್ನರಿಗೆ.
ಹಲೋ.
मोदकं सदा विमुक्तिसाधकं पराधरावतंसकं विलासिलोकरक्षकम् अनायकैकनायकं विनाशिते बदैत्यकं नताशुभाशुनाशकं नमामि तं विनायकम्। नरेवरातिभीकरं नमो भास्वरं नमत्सुरारिमीश्वरं गिरीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। समस्तलोकशङ्करं निरस्तदैत्यकुञ्जरं धरे धरोदरं परं परे पराक्षरं कृपाकरं क्षमाकरं मुदाकरं यशस्करं नमस्करं नमस्कृतां नमस्करोमि भास्वरम्। अकिञ्चनाशमार्दनं सुरारिपूर्वनन्दनं सुरारिगर्वचर्वणं प्रपञ्चनाशभीषणं धनञ्जयं।
ಪ್ರಾರ್ಥನೆ ಆಯ್ತಾ?